ಓಹ್, ಇಷ್ಟು ಬೇಗ ಹೋಗೋದು ಯಾಕೆ, ಊಟ ಮಾಡ್ಕೊಂಡು ಹೋಗಬೇಕು ಅಂದೆ ನಾನು ಹಠಕ್ಕೆ ಬಿದ್ದು. ಬೇಡವೇ, ಗಂಟು ಸಿಕ್ಕರೆ ಬಿಡೋದು ಅಂತಾರಲ್ಲ, ಹಾಗಾಗಿ ಎಲ್ಲವನ್ನ ಪಾಲಿಸಬೇಕು ಅಂತ ಹೇಳಿ ಹೊರಟು ಹೋದರು. ಅವ್ರು ಹೋದ್ಮೇಲೆ ರೂಮಿಗೆ ಬಂದೆ. ಅಗತ್ಸನಿಗೆ ಕರೆ ಮಾಡಿದೆ. ಅವನು ಫೋನ್ ಎತ್ತಿದರೆ ತಾನೇ, ಅವನು ಕರೆ ಸ್ವೀಕರಿಸಿಲ್ಲ ಅಂತ ನನ್ನ ತುಟಿಗಳು ಕೋಪದಿಂದ ಒಂದು ಕಡೆ ತಿರುಗಿ ಹೋದವು. ಅಷ್ಟರಲ್ಲೇ ಅವನು ಯಾವುದೋ ಕೆಲಸದಲ್ಲಿ ಇರ್ಬೋದು ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ದಿನಗಳು ಹೀಗೆ ಕಳೀತಿವೆ. ಅಪ್ಪನ ಜೊತೆ ಮಾತನಾಡಿ ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಿ ಹಾಲ್ಗೆ ಬಂದು ಕುಳಿತೆ. ನನ್ನ ತಲೆ ಸಿಡಿದು ಹೋಗಾಗಿದೆ. ಅದೇ ಅಮ್ಮ ಇದ್ದಿದ್ರೆ ಚೆನ್ನಾಗಿ ಮಸಾಜ್ ಮಾಡಿಕೊಡ್ತಿದ್ಲು. ಈಗ ಇಲ್ಲವಲ್ಲ, ಹೇಳಲಾಗದ ನೋವು ನನ್ನನ್ನು ಆವರಿಸ್ಕೊಂತು. ತಕ್ಷಣ ಅದನ್ನು ಪಕ್ಕಕ್ಕಿಟ್ಟು ಅಪ್ಪನನ್ನು ನೋಡ್ಕೊಳ್ಳಿ ಅಂತ ಜನರಿಗೆ ಹೇಳಿ ಸ್ಕೂಟಿ ತೆಗೆದುಕೊಂಡು ರಸ್ತೆಗೆ ಬಂದೆ. ಒಬ್ಬ ವ್ಯಕ್ತಿ ಬೈಕ್ನಲ್ಲಿ ಬಂದು ನನ್ನ ಸ್ಕೂಟಿಗೆ ಅಡ್ಡ ಬಂದ. ನಾನು ತಕ್ಷಣ ಬ್ರೇಕ್ ಹಾಕಿದೆ. ಇವತ್ತು ಇವನ ಕತೆ ಮುಗೀತು ಅಂತ ಅಂದ್ಕೊಂಡು ಡ್ರೆಸ್ನ ತೋಳುಗಳನ್ನ ಮೇಲೆ ಮಡಚುತ್ತಾ ಇದ್ದೆ. ಸ್ಟೈಲಾಗಿ ಬೈಕ್ನಿಂದ ಇಳಿದು ಕಣ್ಣಿಗೆ ಹಾಕೊಂಡಿದ್ದ ಗಾಜನ್ನು ತೆಗೆದು ನಗ್ತಾ ಬಂದ. ಹ್ಞೂ, ಈಗೇನೋ? ಸಾರಿ ಸಾರಿ ಅದಕ್ಕೆ ಅಮ್ಮ ಅಂತ ಕೃಷ್ಣ ಹಾಗೆ ನಗುತ್ತಾ. ಏನು ರಸ್ತೆಯಲ್ಲಿ ಕಾದು ನಿಂತಿದೀಯಾ? ಕಣ್ಗಳನ್ನ ಮೇಲಕ್ಕೆತ್ತಿ ಕೇಳಿದೆ. ಹಾಗೇನಿಲ್ಲ, ಹೋಗ್ತಾ ಇದ್ದೆ, ನೀನು ಕಂಡೆ. ಅಂದ ಹಾಗೆ ಎಲ್ಲಿಗೆ ಹೊರಟಿದ್ದೀಯಾ ಅಂತ ಕೇಳಿದ ಕೃಷ್ಣ. ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ಹೌದಾ, ಇನ್ನು ನಮ್ಮ ಅಣ್ಣನ ಹತ್ರ ಇರ್ಬೋದೆಂದು ಅಂದ್ಕೊಂಡಿದ್ದೆ ಅಂದ ಕೃಷ್ಣ. ಯಾಕೆ ಹಾಗಂದ್ಕೊಂಡೆ? ಅಂದರೆ ಹೇಗೋ ಆಫೀಸ್ಗೂ ಹೋಗೋದನ್ನು ಬಿಟ್ಟಿದೀಯಾ ಅಲ್ವಾ, ಹಾಗಾಗಿ ಅಂದ್ಕೊಂಡೆ ಅಷ್ಟೆ, ಕೈಯಲ್ಲಿ ಕಣ್ಣಿನ ಗಾಜನ್ನ ತಿರುಗಿಸ್ತಾ ಅಂದ. ಹೋಗ್ಬಿಟ್ನ ಮನೆಗೆ? ಮನೆಗೆ ಹೋಗಿಯೂ ನನಗೆ ಫೋನ್ ಸ್ವೀಕರಿಸಿಲ್ಲ ಅಂತ ಹಲ್ಲುಗಳನ್ನ ಕಡಿತಾ ಇದ್ದೆ. ಪಾರ್ಲರ್ಗೆ ಹೋಗಿ ನಿಮ್ಮ ಅಣ್ಣನ ಹತ್ರ ಹೋಗೋಣ ಅಂದ್ಕೊಂಡಿದ್ದೆ. ಮೊದಲು ನಿಮ್ಮ ಅಣ್ಣನ ಹತ್ರ ಹೋಗಿ ಆಮೇಲೆ ಪಾರ್ಲರ್ಗೆ ಹೋಗೋಣ ಬಿಡು. ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಬಾ ಅಂದ ಕೃಷ್ಣ. ನಾನು ಕೃಷ್ಣನ ಕಡೆ ಅಡ್ಡಾದಿಡ್ಡಿಯಾಗಿ ನೋಡಿದೆ. ಪಾನಕದಲ್ಲಿ ಕಡ್ಡಿ ಇಟ್ಟಂತೆ ನಾನ್ಯಾಕಲ್ವಾ ನಿನ್ನ ಭಾವನೆ ಹೇಳ್ದ ಕೃಷ್ಣ. ಎಕ್ಸಾಕ್ಟ್ಲಿ ನಗುತ್ತಾ ಸ್ಕೂಟಿ ತೆಗೆದೆ. ಹಾಗಾದರೆ ನಾನು ನನ್ನ ಅಣ್ಣನ ಹತ್ರ ಬರಬಾರ್ದಾ? ನಾನು ಹೇಳಿಲ್ವಲ್ಲ ಆ ಮಾತು? ನೀವು ಹೇಳಿದ ಹಾಗೇ ಇದೆ ಮೇಡಮ್ ಅವರೇ, ಹೆಣ್ಮಕ್ಳಾಗಿ ಮುಖವನ್ನು ತಿರುಗಿಸ್ತಾ ಕೃಷ್ಣ. ಏನೋ ನಾನು ಹೋಗ್ತಿದ್ದೇನೆ, ಬರೋದು ಬಿಡೋದು ನಿನ್ನಿಷ್ಟ. ನಾನು ಬರಲ್ಲ ಬಿಡು ಮುನಿಸ್ಕೊಂಡು ಹಾಗೆ ಮುಖ ಮಾಡ್ದ ಕೃಷ್ಣ. ಆಹಾ, ಪರವಾಗಿಲ್ಲ ಬಾ, ನನಗೂ ಬೋರ್ ಆಗ್ತಿದೆ, ಮಾತಾಡೋರು ಇಲ್ಲದೆ ಹೇಗೋ ನಿಮ್ಮ ಅಣ್ಣನ ಬಾಯಲ್ಲಿ ಬೆಲ್ಲ ಇಟ್ಟಂತಿರ್ತಾನೆ, ನೀನು ಇದ್ದರೆ ಕಾಲಕ್ಷೇಪ ಆಗುತ್ತೆ ಅಂತ ನಾನು ಹೇಳಿದ ತಕ್ಷಣ ನನ್ನ ಕಡೆ ಕೋಪದಿಂದ ನೋಡಿದ ಕೃಷ್ಣ. ಅಂದರೆ ಟೈಮ್ ಪಾಸ್ ಆಗ್ತಿಲ್ಲ ಅಂತ ಬರೋಕೆ ಹೇಳ್ತಾ ಇದೀಯಾ? ಹಾಗೇನಿಲ್ಲ ಕೃಷ್ಣ ಅಂತ ನಾನು ನಗ್ತಾ ಹೇಳ್ತಿದ್ರೆ, ಏನು ಬೇಕಾಗಿಲ್ಲ, ನೀನೊಬ್ಬಳೇ ಹೋಗು ಏಂಜಲ್ ಅಂತ ಜೋರಾಗಂದ. ಏಯ್, ಹೆಚ್ಚು ಮಾತಾಡ್ಬೇಡ ಬಾ ಅಂದೆ ಸ್ಕೂಟಿ ಮುಂದೆ ಸಾಗಿಸ್ತಾ. ಬರಲ್ಲ ಹಿಂದಿನಿಂದ ಕೂಗ್ದ ಕೃಷ್ಣ. ಬರ್ತಾನೆ ಅಂತ ಅಂದ್ಕೊಂಡು ಮುಂದೆ ಹೋಗ್ಬಿಟ್ಟೆ. ನಾನು ಅಗಸ್ತ್ಯನ ಮನೆ ಮುಂದೆ ನಿಂತ ಮತ್ತೊಂದು ಎರಡು ನಿಮಿಷಕ್ಕೆ ಅವನ ಬೈಕ್ ನನ್ನ ಪಕ್ಕ ನಿಂತಿತ್ತು.
ಸ್ಕೂಟಿಗೆ ಸ್ಟ್ಯಾಂಡ್ ಹಾಕಿ ಒಳಗೆ ಹೋಗ್ಬಿಟ್ಟೆ. ಕೃಷ್ಣನು ಬಂದ. ಯಾರೋ ಬರಲ್ಲ ಅಂದವರು ಅಂದೆ ಅವನ ಕಡೆ ನೋಡಿ ಕಣ್ಣುಗಳನ್ನ ಎತ್ತಿ. ಅವನು ಇನ್ನೂ ಏನು ಮಾತಾಡದೆ ಮುಖವನ್ನು ತಿರುಗಿಸ್ಕೊಂಡ. ನಾನು ನಕ್ಕಿ ನಮ್ಮ ದೂರ್ವಾಸ ಮುನಿಯನ್ನ ಕಣ್ಣುಗಳಿಂದಲೇ ಸುತ್ತಲೂ ಹುಡುಕ್ದೆ. ನೇರವಾಗಿ ಅಡುಗೆ ಮನೆಗೆ ಹೋದ ಕೃಷ್ಣ ಪ್ಯಾರಿಸ್ನಲ್ಲಿ ನಾವು ಮಾಡಿದ ರಾಧಾಂತ ನೆನಪಾಗಿ ನಗು ಬಂದಿತ್ತು. ನಾನು ನೇರವಾಗಿ ನಮ್ಮ ಬಾಬಾ ಅವರ ರೂಮ್ಗೆ ಹೋದೆ. ಅಲ್ಲಿ ಕಂಡ ದೃಶ್ಯಕ್ಕೆ ನನ್ನ ಕಣ್ಣುಗಳು ಚಿಕ್ಕದಾದವು. ಈಗ ತಾನೇ ಆಫೀಸ್ನಿಂದ ಬಂದೆ ಅಂತ ಲ್ಯಾಪ್ಟಾಪ್ ಮುಂದಿಟ್ಕೊಂಡು ಕುಳಿತಿದ್ದ. ಅದರೊಳಗೆ ಆಳವಾಗಿ ನೋಡುತ್ತಾ ಕೀಬೋರ್ಡ್ ಮೇಲೆ ಕೈಯಾಡಿಸುತ್ತಾ ಇದ್ದ. ನಿಧಾನವಾಗಿ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಅವನ ಹಿಂದೆ ಹೋಗಿ ಅವನ ಕಣ್ಣುಗಳಿಗೆ ಕೈ ಇಟ್ಟೆ. ಮಿಸಸ್ ಅಗಸ್ತ್ಯ ಅಂತ ಅವನು ಹೇಳಿದ ತಕ್ಷಣ ನನ್ನ ತುಟಿಗಳ ಮೇಲೆ ನಗು ಬಂತು. ನನ್ನ ಕೈಯನ್ನು ತೆಗೆದುಕೊಂಡು ಪಕ್ಕದಲ್ಲಿ ಕುಳಿತುಕೋ ಅಂತ ಸನ್ನೆ ಮಾಡ್ದ. ನಡು ಮೇಲೆ ಕೈಗಳನ್ನ ಇಟ್ಕೊಂಡು ಅವನಿಗೆ ಎದುರಾಗಿ ನಿಂತು, ಯಾವಾಗಲೂ ಈ ಲ್ಯಾಪ್ಟಾಪ್ ಜೊತೆಗೆ ಇರ್ತೀಯಾ? ಕೃಷ್ಣನು ಬಂದಿದ್ದಾನೆ, ಬಾ ಹೊರಗೆ ಸ್ವಲ್ಪ ಹೊತ್ತು. ನಾನಿಲ್ಲದೆ ಇರೋದ್ರಿಂದ ನೀನು ಮೆಷಿನ್ ಹಾಗೆ ಆಗ್ತಾ ಇದೀಯಾ ಅಂತ ಅಂದೆ ಮುಖವನ್ನು ತಿರುಚಿಕೊಂಡು. ಐದು ನಿಮಿಷ ಭುಜಗಳನ್ನ ಕುಲುಕಿಸಿ ಅವನನ್ನೇ ನೋಡ್ತಾ ಹಾಸಿಗೆ ಮೇಲೆ ಕುಳಿತೆ. ಮತ್ತೊಂದು ಐದು ನಿಮಿಷದ ನಂತರ ನಿಜಕ್ಕೂ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಕೈಯನ್ನು ಕೊಟ್ಟ ನನ್ನ ಕಡೆ ನೋಡ್ತಾ. ಅವನ ಕೈಯನ್ನು ಹಿಡಿದು ಹಾಲ್ಗೆ ಬಂದೆ ಅವನ ಜೊತೆ. ಅಡುಗೆ ಮನೆಯಿಂದ ಕಾಫಿ ಕಪ್ಗಳ ಜೊತೆ ಹೊರಗೆ ಬರ್ತಾ ಕಾಣಿಸ್ತಾ ಕೃಷ್ಣ. Thank you ಅಂದೆ ನಗುವನ್ನು ತಡೆದುಕೊಂಡು. ಕೃಷ್ಣ ಮುಖವನ್ನು ಒಂಥರ ಮಾಡಿ ನನ್ನ ಕಡೆ ನೋಡ್ದ. ಅಗಸ್ತ್ಯ ಕಾಫಿ ಕಪ್ ಪಕ್ಕಕ್ಕಿಟ್ಟು ನಕ್ಕ. ಎಷ್ಟು ನಕ್ಕ ಅಂದರೆ ಅವನ ಕಣ್ಣುಗಳಲ್ಲಿ ನೀರು ಬಂತು. ನಾನು ಕೃಷ್ಣ ಅವನನ್ನು ಹಾಗೆ ನೋಡ್ತಾ ಇದ್ವಿ. ನಾವು ಸೈಲೆಂಟ್ ಆಗಿದ್ದನ್ನು ನೋಡಿ ಅವನು ನಗೋದನ್ನು ನಿಲ್ಲಿಸ್ಕೊಂಡ. ಏನು ಹಾಗೆ ನೋಡ್ತಿದ್ದೀರಾ ಎಂಬಂತೆ ನಮ್ಮ ಕಡೆ ನೋಡಿ ಭುಜಗಳನ್ನ ಎತ್ತಿದ ಕಾಫಿ ಕಪ್ ತೆಗೆದುಕೊಳ್ತಾ. ಈಗ ನಾನೇನಾದರೂ ಜೋಕ್ ಮಾಡಿದ್ನಾ? ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಗೊತ್ತಾ ನೀನು ನಗುವಾಗ ಅಂತ ಒಂದು ಕಾಲನ್ನು ಮಡಚಿ ಕುಳಿತುಕೊಂಡು ಇನ್ನೊಂದು ಕಾಲನ್ನು ಕೆಳಗೆ ಹಾಕಿ ಅವನ ಕಡೆ ತಿರುಗಿ ಕುಳಿತೆ. ಕೃಷ್ಣನು ಇನ್ನೊಂದು ಕಡೆ ಸೇರಿಕೊಂಡ. ಅಣ್ಣಯ್ಯ ಎಷ್ಟಾದರೂ ನಿನ್ನಗು ಚೆನ್ನಾಗಿರುತ್ತೆ ಅಂತ ಹೊಗಳಿದ. ಅಲ್ಲಲ್ಲ ತನ್ನ ಅಣ್ಣನನ್ನು ಹೊಗಳುತ್ತ. ಇನ್ನು ಸಾಕು ನಿಲ್ಲಿಸಿ ಎಂದ ಕಾಫಿ ಹೀರುತ್ತಾ. ನಿಲ್ಲಿಸ್ತೇವೆ ಬಿಡು, ನೀನು ಯಾಕೆ ನಗ್ತೆ ಅಂತ ಹೇಳು ಅಂತ ನಾನು ಕೇಳಿದೆ. ಏನೋ ನೆನಪಾಯಿತು ಮಾತನ್ನು ತಪ್ಪಿಸುವ ಪ್ರಯತ್ನ ಮಾಡ್ದ ಅವನು. ಏನು ನೆನಪಾಯ್ತಣ್ಣಯ್ಯ ಅಂತ ಕೃಷ್ಣ ಅಂದ. ಸುಳ್ಳು ಹೇಳಬೇಡ ಅಂದೆ ನಾನು. ನಾನು ಸುಳ್ಳು ಹೇಳಲ್ಲ ಅಂದ ಅವನು ಕಾಫಿ ಮುಗಿಸಿ ಕಪ್ಪನ್ನು ಟೀಪಾಯಿ ಮೇಲಿಡುತ್ತಾ. ಹಾಗಾದರೆ ಸುಳ್ಳಲ್ಲದೆ ಇನ್ನೇನು? ನಕ್ಕೆ ಅಂದರೆ ಏನೋ ನೆನಪಾಯಿತು ಅಂದೆ, ನೀನು ನನ್ನ ಮಾತುಗಳಿಗೆ ನಗ್ದೆ ಅಂದೆ ಅವನ ಕಡೆ ನೋಡಿ. ಈಗೇನು ಹೇಳ್ತೀಯ ಎಂಬಂತೆ ಕಣ್ಣುಗಳನ್ನ ಎತ್ತಿ. ಅಣ್ಣಯ್ಯ ಹೇಳು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು. ನಿನ್ನ ಅಜ್ಜಿ ಕಿಟ್ಟುಗ ಅಂತ ಕರೀತಾ ಇದ್ಲಲ್ವಾ, ಆಗ ನೀನು ಮುನಿಸ್ಕೊಂಡು ಅತ್ತು ರಂಪ ಮಾಡ್ತಿದ್ದೆ. ಆದರೆ ಅಜ್ಜಿ ಕರೆಯೋದನ್ನು ಮಾತ್ರ ಬದಲಿಸಲಿಲ್ಲ. ಅದೇ ನೆನಪಾಗಿ ನಗು ಬಂತು ಅಂದ. ನಾನು ಕೃಷ್ಣನ ಕಡೆ ನೋಡಿದ ತಕ್ಷಣ ಅವನು ನನ್ನ ಕಡೆ ಕೋಪದಿಂದ ನೋಡ್ತಿದ್ದಾನೆ. ನನ್ನ ಹೆಸರನ್ನು ಟ್ರೆಂಡಿಗೆ ತಕ್ಕಂತೆ ಕೃಷ್ಣ ಅಂತ ಬದಲಾಯಿಸ್ಕೊಂಡ್ರೆ ನೀನು ಕಿಟ್ಟು ಅಂತ ಮಾಡ್ತೀಯಾ ಅಂತ ಟೊಮೆಟೊ ಹಾಗೆ ಮುಖ ಮಾಡಿ ಅದು ಹಾಗೆ ಬಂತು ಕೃಷ್ಣ ಅಂದೆ ನಾನು. ನನ್ನನ್ನು ನಂಬಿಸ್ಬೇಡ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವೇ, ಬೇಕಂತ ನನ್ನ ತಮಾಷೆ ಮಾಡಿದ್ಯಾ ಅಂದ ಮುಖ ಮಂಕಾಗಿ. ಅಷ್ಟೇನಿಲ್ಲ ಬಿಡು, ನಿನಗೆ ನಾನು ಬಂದ ಕೆಲಸ ಮರೆತು ಬಿಡ್ತಾ ಇದ್ದೀನಿ, ಸ್ವಲ್ಪ ಹೊತ್ತಾಗಿ ಸೈಲೆಂಟಾಗಿರು ಅಂತ ಅಲ್ಲಿಂದ ಅಗಸ್ತ್ಯನ ರೂಮ್ಗೆ ಹೋಗಿ ಏರ್ ಆಯಿಲ್ ಹುಡುಕಿದ್ರೆ ಎಲ್ಲೂ ಕಾಣಿಸ್ಲಿಲ್ಲ. ನಾನು ಆ ವಿಷಯವನ್ನೇ ಅವನನ್ನು ಕೇಳಲಿಲ್ಲ. ಇಲ್ಲ ಎಂಬಂತೆ ತಲೆಯನ್ನು ಅಡ್ಡಡ್ಡವಾಗಿ ಆಡಿಸ್ದ. ಹೇರ್ ಮಸಾಜ್ ಆಯಿಲ್ ಏನಾದರೂ ಇದೆಯಾ? ಇದೆ ಎಂಬಂತೆ ತಲೆ ಆಡಿಸಿ ಬೆಡ್ರೂಮ್ ಕಡೆ ತೈ ಕೈ ತೋರಿಸ್ದ. ಹೋಗಿ ಅದನ್ನು ತೆಗೆದುಕೊಂಡು ಬಂದು ಅವನ ಕೈಯಲ್ಲಿಟ್ಟೆ. ನಾನೇನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗದೆ ಇಬ್ಬರು ನನ್ನನ್ನು ಗೊಂದಲದಿಂದ ನೋಡ್ತಿದ್ದಾರೆ. ಅವನ ಮುಂದೆ ಕೆಳಗೆ ಕುಳಿತುಕೊಂಡು ನನಗೆ ತುಂಬ ತಲೆನೋವು ಬರ್ತಿದೆ, ಮಸಾಜ್ ಮಾಡು ಅಂತ ಹೇಳಿ ನೇರವಾಗಿ ಕುಳಿತೆ. ಇನ್ನು ನಮ್ಮ ಅಣ್ಣನಿಗೆ ಹೆಡ್ ಮಸಾಜ್ ಮಾಡ್ತಾ ಇರಬಹುದೆಂದು ಅಂದ್ಕೊಂಡಿದ್ದೆ. ಕಲಿಯುಗ ಅಂತ ಬಾಯಿ ತೆಗೆದುಕೊಂಡು ನೋಡ್ತಾ ಕಾಣಿಸ್ದ ಕೃಷ್ಣ. ಅಷ್ಟಿಲ್ಲಮ್ಮ, ಮೊದಲೇ ನಮ್ಮಮ್ಮ ನೆನಪಾಗ್ತಿದ್ದಾರೆ. ಈಗ ನನ್ನ ಕಣ್ಣೀರು ವ್ಯರ್ಥ ಆಗದೆ ಇರಬೇಕಂದ್ರೆ ನಿಮ್ಮಣ್ಣ ಮಾಡದಿರಲು ಸಾಧ್ಯವಿಲ್ಲ. ಕೃಷ್ಣನ ಕಡೆ ಒಂದು ಸಾರಿ ನೋಡಿ ತಲೆ ತಿರುಗಿಸಿ ಅವನ ಕಡೆ ನೋಡಿದೆ. ನನಗೆ ಇವೆಲ್ಲ ಬರೋದಿಲ್ಲ ಅಂತ ಅಗಸ್ತ್ಯ. ಕೃಷ್ಣ, ಯೂಟ್ಯೂಬ್ನಲ್ಲಿ ವಿಡಿಯೋ ತೋರಿಸು ನಿಮ್ಮಣ್ಣನಿಗೆ ಅಂದೆ ಆಜ್ಞೆ ಮಾಡ್ತಾ. ಉಫ್, ತಪ್ಪಲ್ವಾ ಅಂದ ಅಗಸ್ತ್ಯ. ಭುಜಗಳನ್ನ ಕುಲುಕಿಸಿ ತುಟಿಯನ್ನು ತಿರುಗಿಸ್ದೆ ತಪ್ಪಲ್ಲ ಎಂಬಂತೆ. ಅದಕ್ಕೆ ಹೊರಗೆ ಮೋಡಗಳು ಆವರಿಸ್ಕೊಂಡಿವೆ, ಮಳೆ ಬರೋ ಸೂಚನೆಗಳು ಕಾಣಿಸ್ತಾ ಇವೆ ಅಂತ ಹೇಳಿದ ಕೃಷ್ಣನ ಮಾತುಗಳಿಗೆ ಹೊಡೆಯುವ ಹಾಗೆ ನೋಡಿದೆ. ಅವನು ಏನೂ ಕಡಿಮೆ ಇಲ್ಲ ಎಂಬಂತೆ ಭಾವನೆಯಿಂದ ಕೂದಲಿಗೆ ಎಣ್ಣೆ ಹಾಕಿ ಹಾಗೆ ಅಂದರೆ ಸ್ವರ್ಗದಲ್ಲಿ ಹಾರಿದಾಗಿತ್ತು ನನಗೆ. ನಿನಗೆ ಮಸಾಜ್ ಮಾಡಲು ಬರದೆ ಇಷ್ಟು ಚೆನ್ನಾಗಿ ಮಾಡ್ತಿದ್ಯಾ ಅಂದೆ ಕಣ್ಣುಗಳನ್ನ ಮುಚ್ಚಿಕೊಂಡು ಗಾಳಿಯಲ್ಲಿ ತೇಲ್ತಾ. ಹಾಗಾದರೆ ನನಗೆ ಅಂದ ಕೃಷ್ಣ. ಅಬ್ಬಾ ಕೃಷ್ಣ, ನೀನು ನನಗೆ ಪ್ರತಿಸ್ಪರ್ಧಿಯಾಗಿದೆಯಾ? ಮೊದಲು ನನಗೆ ಮಾಡೋದಕ್ಕೆ ಬಿಡು, ಆ ನಂತರ ನೀನು ಕೂದಲಿಗೆ ಮಾಡ್ತಾನೆ ಬಿಡು ಅಂದ ಹಾಗೆ ಕಣ್ಣುಗಳನ್ನ ಮುಚ್ಚಿಕೊಂಡೆ. ಅವನ ಮೊಣಕಾಲ ಮೇಲೆ ತಲೆ ಇಟ್ಟು ಹಾಗೆ ಕಣ್ಗಳನ್ನ ಮುಚ್ಚಿಕೊಂಡು ಕುಳಿತೆ. ಎಷ್ಟು ಆರಾಮನಿಸ್ತು ನನಗೆ. ಎಷ್ಟಾದರೂ ನಮ್ಮ ದೂರ್ವಾಸಮುನಿ ಕೈಲಿ ಏನೋ ಮಾಯೆ ಇದೆ. ಚೆನ್ನಾಗಿ ನಿದ್ದೆ ಬಂತು. ಅತ್ತಿಗೆ ಅಮ್ಮ ಇನ್ನು ಹೇಳಿ ಅಂದ ಕೃಷ್ಣ ನನ್ನ ಕೈ ಮೇಲೆ ಸವರ್ದ. ಅದೇ ಕೃಷ್ಣ, ನಿಮ್ಮಣ್ಣನಿಗೆ ಇಲ್ಲದ ಕೃಷ್ಣ ನಿನಗೇನೋ ಕಣೋ, ನಿನಗೆ ಹೆಡ್ ಮಸಾಜ್ ಮಾಡಬೇಕು ಅಷ್ಟೇ ತಾನೇ, ಹೀಗೆ ಬಾ ನನ್ನ ಮುಂದೆ ಬಂದು ಕುಳಿತುಕೋ ಅಂತ ಹೇಳೋ ತಡ.
ಓಡ್ಕೊಂಡು ಬಂದು ಕುಳಿತ. ನನ್ನ ಕೈಗಳಿಗೆ ಕೆಲಸ ಹೇಳಿದೆ. ಕೃಷ್ಣ ನೋವಿನಿಂದ ಕೂಗ್ಕೊಳ್ತಿದ್ದಾನೆ. ನನ್ನ ತಲೆ ಮೇಲೆ ಒಂದು ಕೊಟ್ಟ ಅಗಸ್ತ್ಯ. ಪಾಪ, ನಿಧಾನವಾಗಿ ಅಂದ ಅವನು. ಆ ಆಶ್ಚರ್ಯದಿಂದ ಅಂದುಕೊಂಡು ಅವನಿಂದ ಕಣ್ಣುಗಳನ್ನ ತಿರುಗಿಸ್ಕೊಂಡು ಕೃಷ್ಣನಿಗೆ ನಿದ್ದೆ ಬರುವ ಹಾಗೆ ಮಸಾಜ್ ಮಾಡಿದೆ. ಅಬ್ಬಾ, ನಿನ್ನನ್ನು ಸುಮ್ಮನೆ ಅಲ್ಲ ಏಂಜಲ್ ಅನ್ನೋದು ಅಂದ ಕೃಷ್ಣ. ನನ್ನನ್ನು ಮರದ ಮೇಲೆ ಕೂರಿಸಿ ಸಾಕು ಬಿಡು, ಇನ್ನು ಏಳು ಅಂದೆ ನಾನು ಇಷ್ಟವಿಲ್ಲದಂತೆ ಮುಖ ಮಾಡಿ. ಅಣ್ಣಯ್ಯ, ನಾನು ಮನೆಗೆ ಹೋಗ್ಬಿಡ್ತಿದ್ದೀನಿ, ಮನೆಗೆ ಹೋಗಿ ಫ್ರೆಶ್ ಆಗಿ ನಿದ್ದೆ ಮಾಡಬೇಕು ಅಂದ. ನನಗೆ ಅರ್ಥ ಆಯಿತು, ಕೃಷ್ಣ ನಮಗೆ ಒಂಟಿಯಾಗಿರಲು ಬಿಡಬೇಕು ಅಂದ್ಕೊಳ್ತಿದ್ದಾನೆ ಅಂತ. ಹ್ಞೂ, ನಿಧಾನವಾಗಿ ಹೋಗು ಅಂದ ಅಗಸ್ತ್ಯ. ಕೃಷ್ಣ ಅಲ್ಲಿಂದ ಹೋಗ್ಬಿಟ್ಟ. ನಿನಗೆ ಬೇಡವಾ? ತಲೆ ಹಿಂದೆ ಬಾಗಿ ಅವನ ಕಡೆ ನೋಡಿದೆ. ನನ್ನ ಹಣೆ ಮೇಲೆ ಬೆರಳುಗಳಿಂದ ಹಾಗೆ ಸವರಿದ್ರೆ ಸ್ವರ್ಗದ ಗೇಟ್ವರೆಗೂ ಹೋಗಿ ಬಂದೆ ಅಂತ ಹೇಳಿ, ನಮ್ಮ ಮದುವೆ ಆದಮೇಲೆ ವಾರಕ್ಕೆ ಒಂದು ಸಾರಿ ಆದರೂ ನನಗೆ ಹೆಡ್ ಮಸಾಜ್ ಮಾಡ್ತೀಯಾ? ಕಣ್ಣುಗಳನ್ನ ಮುಚ್ಕೊಂಡು ಕೇಳಿದೆ. ಈ ಲೋಕದಲ್ಲಿ ವಿಚಿತ್ರವಾದ ಆಸೆಗಳೆಲ್ಲ ನಿನಗಿರುತ್ತೆ ಅಲ್ವಾ? ಭಾವರಹಿತ ಮುಖದಿಂದ ಅಂದ. ಏನೋ ಹಾಗಂದರೆ ಇದರಲ್ಲಿ ತಪ್ಪೇನಿದೆ? ಇಲ್ಲ ಬಿಡು, ಇನ್ನೂ ಸಾಕಾ, ನನ್ನ ಬಾಡಿ ಎಲ್ಲ ಆಯಿಲ್ ಸವರಿಬಿಟ್ಟೆ ಅಂದ ಅವನು. ಹೇ, ನಿನಗೂ ನಾನು ಮಾಡ್ತೀನಿ, ಪ್ಲೀಸ್ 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 ಬೇಡ ಅಂತ ಹೇಳಬೇಡ. ನಿಮ್ಮಷ್ಟು ಚೆನ್ನಾಗಿ ಮಾಡದೇ ಇರ್ಬೋದು, ಹೇಗಾದರೂ ಸರಿನಾ? ಹಾಗೆ ಕಣ್ಣುಗಳನ್ನ ತೆರೆದು ಹಿಂದೆ ಬಾಗಿ ಅವನ ಕಣ್ಣುಗಳೊಳಗೆ ನೋಡಿದೆ. ಭುಜಗಳನ್ನ ಕುಲುಕಿಸ್ತಾ ಸರಿ ಎಂಬಂತೆ. ಹಾಗಾದರೆ ಕೆಳಗೆ ಕುಳಿತುಕೊಳ್ಬೇಕಾ ನೀನು? ನೀನೇ ಎದ್ದು ನಿಂತ್ಕೋ. ಸ್ಯಾಡಿಸ್ಟ್ ಒಳಗೊಳಗೆ ಬೈದ್ಕೊಂಡು ಸೋಫಾದ ಹಿಂದೆ ಹೋದೆ. ಮೇಲಕ್ಕೆ ಅಂದರೆ ಹೂತ್ಬಿಡ್ತಾನಲ್ವಾ? ನಿಜಕ್ಕೂ ಅವನ ಅಮ್ಮನ ಬಗ್ಗೆ ತಿಳಿದ ತಕ್ಷಣ ತಾಯಿ ಪ್ರೀತಿಯನ್ನು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾನೆ ಅಂತ ನನಗೆ ಗೊತ್ತು. ನಾನು ಹಾಗೇ ಅಲ್ವಾ, ನಮ್ಮ ಅಮ್ಮನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಅವನಲ್ಲಿ ಅಮ್ಮನನ್ನು ಹುಡುಕ್ತಾ ಇದ್ದೇನೆ. ನಾನು ಅವನಿಗೆ ಅಮ್ಮನೂ ಆಗಲಾರೆನ? ನನಗಿಷ್ಟವಾದ ರೀತಿಯಲ್ಲಿ ಅವನ ತಲೆ ಒಡೆಯುವ ಕಾರ್ಯಕ್ರಮ ಇಟ್ಕೊಂಡೆ. ಯಾವುದೇ ಭಾವನೆ ಬರಲಿಲ್ಲ ಅವರಿಂದ. ನನಗೆ ತಾಳ್ಮೆ ಮುಗಿದು ಸ್ವಲ್ಪ ಹೊತ್ತಿನಲ್ಲಿ ಅವನ ಪಕ್ಕದಲ್ಲಿ ವಾಲಿದೆ. ಹೇ, ಹೇಳಲು ಮರೆತೆ, ಅಜ್ಜಿ ಜೊತೆ ಮಾತನಾಡ್ದೆ ಗೊತ್ತಾ? ಹ್ಞೂ, ನನಗೆ ಹೇಳ್ದೆ ಅಜ್ಜಿ ಬರಲ್ಲ ಅಂದ. ಅಬ್ಬೋ ಅಂತ ಮುಖ ತಿರುಗಿಸಿ, ನಿನಗೆ ಹೆಡ್ ಮಸಾಜ್ ಮಾಡಿ ಸುಸ್ತಾಗಿ ಹೋಗಿದ್ದೀನಿ, ನನಗೆ ಕುಡಿಯೋದಕ್ಕೇನಾದರೂ ಬೇಕು. ಅವನ ಭುಜದ ಮೇಲೆ ವಾಲಿ ಹೋಗಿ ಆಯಿಲ್ ಹಚ್ಚುವ ಕೆಲಸದಲ್ಲಿ ಮುಳುಗಿ ಹೋದೆ. ಜ್ಯೂಸ್ ಅಂದ ನನ್ನ ಕೈಯನ್ನು ಹಿಡಿದು ಫ್ರಿಜ್ನಿಂದ ತೆಗೆದುಕೊಂಡು ಬಂದು ಕೊಟ್ಟ. ನಿನಗೆ ಭಯ ಆಗ್ತಿಲ್ವಾ ಅಂತ ಅರ್ಧ ಕುಡಿದು ಕೇಳಿದೆ. ಯಾಕೆ? ಗೊಂದಲದಿಂದ ನೋಡ್ದ ನನ್ನ ಕಡೆ. ಯಾಕೆ ಅಂತ ಕೇಳ್ತೀಯಾ? ಈ ಲಂಕೆಯಷ್ಟು ದೊಡ್ಡ ಮನೆ, ಹಾಗೆ ಇಲ್ದಿದ್ರೂ ಮಿನಿ ಲಂಕೆಯಷ್ಟು ದೊಡ್ಡ ಮನೆ ನೀನೊಬ್ಬನೇ ಹೇಗಿರ್ತೀಯ ಹೇಳು? ಅವನ ಗಡ್ಡ ಹಿಡ್ಕೊಂಡು ಬೇಡ್ಕೊಳ್ತಾ ಅವನ ಮುಖಕ್ಕೂ ಆಯಿಲ್ ಸವರಿಬಿಟ್ಟೆ. ನನಗೆ ಅಂಥ ಭಯಗಳೇನೂ ಇಲ್ಲ, ನೀನು ಹೆಚ್ಚು ಗಾಬರಿ ಆಗಬೇಡ. ನನ್ನ ಕೈಯನ್ನು ತೆಗೆದ.
ಹಾಗೇನಿಲ್ಲ ಬಾಬು, ನಮ್ಮ ಮದುವೆ ಆದಮೇಲೆ ನಾವಿಬ್ಬರೇ ಇರಬೇಕಲ್ವಾ ಮನೆಯಲ್ಲಿ? ಹಾಗಾದರೆ ಇರೋದಕ್ಕಾಗಲ್ವಾ? ಅವನ ಧ್ವನಿ ಗಂಭೀರವಾಗಿ ಬರ್ತಿದೆ. ಅದು ನೋಡು, ಅದು ನೋಡಷ್ಟು ಕೋಪ ಯಾಕೆ ನಿನಗೆ? ನಾನು ಸಾಮಾನ್ಯವಾಗಿ ತಾನೇ ಮಾತನಾಡ್ತಿದ್ದೇನೆ ಅಂದೆ ಅವನ ನೋಟಕ್ಕೆ ಹೆದರಿ. ಸರಿ, ಏನೋ ಹೇಳು ನಿನ್ನ ಗೋಳು. ಒಟ್ಟಿನಲ್ಲಿ ಏನೋ ಹೇಳಬೇಕಲ್ವಾ ಅಂತ ಅಂದ್ಕೊಳ್ತಾ ಇದೀಯಾ ಅಂತ ಅಂದ ಅವನು. ನಾನೇನೋ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ ಅಂತ ನನ್ನ ಮುಖದಲ್ಲಿ ಏನಾದರೂ ಕಾಣಿಸ್ತಾ ಇದೆಯಾ? ಎಷ್ಟೆಲ್ಲ ತಿಳಿದುಕೊಂಡವನು ನನ್ನ ಮೆದುಳಿನಲ್ಲಿ ಇರೋದು ಕೂಡ ತಿಳಿದುಕೋ ಅಂದೆ ಸ್ವಲ್ಪ ಕೋಪ ತೋರಿಸುತ್ತಾ. ನನ್ನ ಹಣೆ ಮೇಲೆ ಬೆರಳಿಟ್ಟು, ಈ ಮೆದುಳಿನಲ್ಲಿ ಇರೋದು ಮಣ್ಣು, ಮುಖ್ಯ ವಿಷಯಕ್ಕೆ ಬಾ ಅಂದ ಅವನು. ನಿಮ್ಮ ಮನೆ ಇದೆಯಲ್ಲ, ಅದೇ ನಿಮ್ಮ ಮ್ಯಾನ್ಷನಲ್ಲಿ ಯಾಕಿರಬಾರ್ದು ನಾವು? ಕೇಳಿದೆ. ಹಾಗೆ ಕೇಳಿದ ತಕ್ಷಣ ನನ್ನ ಕಡೆ ಅನುಮಾನದಿಂದ ನೋಡ್ದ. ಓಯ್, ಯಾಕಾಗಿ ನೋಡ್ತಿದ್ಯಾ? ನಿಮಗೆ ಜ್ಞಾನೋದಯ ಎಲ್ಲಾಯಿತು ಅಂತ ನೋಡ್ತಿದ್ದೇನೆ ವ್ಯಂಗ್ಯವಾಗಂದ. ಅಷ್ಟು ವ್ಯಂಗ್ಯ ಬೇಕಾಗಿಲ್ಲ ಬಿಡು, ಇಲ್ದಿದ್ರೆ ಆ ದಿನ ಎಷ್ಟು ಮಾತುಗಳನ್ನ ಹೇಳಿದೆ. ನಾನು ಬಿಟ್ಟು ಬೇರೆ ಯಾರೂ ಬೇಡ. ಕೊನೆಗೆ ಕೃಷ್ಣ ಜೊತೆಗೂ ಸರಿಯಾಗಿ ಮಾತನಾಡಲಿಲ್ಲ. ಅವನು ಹೇಳ್ತಿಲ್ಲ, ಆದರೆ ನೀನು ದೂರ ಇದೀಯಾ ಅಂತ ನೋವಾಗಿದ್ದಾನೆ ಅಂದ ಅವನು. ಆ್ಯಕ್ಚುಲಿ ಚಿಕ್ಕಂದಿನಿಂದಲೂ ದೊಡ್ಡ ಕುಟುಂಬ ಇದ್ದವನನ್ನು ಮದುವೆ ಆಗಬೇಕು ಅಂತ ಇತ್ತು, ಅದಕ್ಕೆ ಅಂತ ಅಂದೆ ನಾನು. ಅಷ್ಟಕ್ಕೆ ಅವನ ನೋಟಗಳನ್ನ ನೋಡಿ ಅಲ್ಲಿಗೆ ನಿಲ್ಲಿಸ್ದೆ. ಕತೆ ಮುಂದುವರಿಯುತ್ತೆ. Thank you so much for watching.